ನಮ್ಮ ಶರೀರವನ್ನೇ ನಾವು ದೇವಾಲಯ ಮಾಡ್ಕೋಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಅಷ್ಟೇ ಹೇಳ್ರಿ. ಫಸ್ಟ್ ನೀರು ಶೋಧಿಸ್ಕೋಬೇಕು, ಶುದ್ಧ ಮಾಡ್ಕೋಬೇಕು. ಆಮೇಲೆ ವಿಭೂತಿ, ಆಮೇಲೆ ರುದ್ರಾಕ್ಷಿ ಧಾರಣೆ, ಆಮೇಲೆ ಲಿಂಗಪ್ಪ. ಇದು ಹೆಂಗೆ ಅಂದ್ರೆ ಗುರು ಲಿಂಗ ಜಂಗಮ, ಗುರುವಿನ ಮುಖೇನ ಲಿಂಗ ನಮಗೆ ಗುರು ಕೊಟ್ಟಿರೋದಲ್ವ, ಆ ಗುರುವಿನ ಪೂಜೆ ಫಸ್ಟ್ ಆಗ್ಬೇಕು, ಲಿಂಗ ಮುಖೇನ ಗುರು ಪೂಜೆ, ಆಮೇಲೆ ಲಿಂಗ ಮುಖೇನ ಅಂತರಂಗದ ಪೂಜೆ.
ಮನಸ್ಸು ದೇಹ ಒಂದಾಗಿಸಿಕೊಳ್ಳಲು ಆಳವಾದ ಶ್ವಾಸೋಚ್ಛ್ವಾಸ ಕ್ರಿಯೆಯನ್ನು ಮಾಡಬೇಕು. ಎಷ್ಟು ದೀರ್ಘವಾಗಿ ಶ್ವಾಸವನ್ನು ತೆಗೆದುಕೊಂಡು ಎಷ್ಟು ದೀರ್ಘವಾಗಿ ಶ್ವಾಸವನ್ನು ಹೊರಹಾಕ್ತೀವೋ ಅಷ್ಟು ಸ್ಥೂಲವಾದ ಶರೀರ ಹಗುರ ಆಗ್ತಾ ಹೋಗ್ತದೆ. ಆಗ ಸೂಕ್ಷ್ಮ ಶರೀರ ಜಾಗೃತ ಆಗ್ತಾ ಹೋಗ್ತದೆ. ಶರೀರ ಹಗೂರತೆಯನ್ನು ಹೊಂದಬೇಕು. ಆಳವಾದ ಶ್ವಾಸೋಚ್ಛ್ವಾಸ ಕ್ರಿಯೆ ಮಾಡ್ತಾ ಹೋಗಬೇಕು. ನಮ್ಮಲ್ಲಿ ನಾವು ಲೀನ ಆಗಬೇಕು. ದೇಹ ಮನಸ್ಸು ಒಂದಾಗಬೇಕು. ಆ ರೀತಿ ಶ್ವಾಸೋಚ್ಛ್ವಾಸ ಕ್ರಿಯೆಯನ್ನು ಮಾಡಿ ಮನಸ್ಸನ್ನು ಒಂದೆಡೆ ನಿಲ್ಲಿಸುವಂಥ ಕಾರ್ಯವನ್ನು ಮಾಡಿಕೊಂಡು ನಂತರ ಪೂಜೆಗೆ ಅಣಿಯಾಗಬೇಕು. ದೀರ್ಘವಾದ ಉಸಿರಾಟ, ಉಸಿರಾಟದ ಕಡೆ ಗಮನವಿರಲಿ. ಮನಸ್ಸಿನಲ್ಲಿ ಭಗವಂತನ ನಾಮಸ್ಮರಣೆ, ಓಂಕಾರ ಉಚ್ಚಾರವಾಗುತ್ತಿರಲಿ ಪ್ರತಿಯೊಂದು ಉಸಿರಾಟದ ಜೊತೆಗೆ. ತೆಗೆದುಕೊಳ್ಳುವಾಗಲೂ ಓಂಕಾರ ಹೇಳಬೇಕು, ಶ್ವಾಸವನ್ನು ಹೊರ ಹಾಕುವಾಗ ಕೂಡ ಓಂಕಾರವನ್ನು ಹೇಳ್ತಾ ಶ್ವಾಸವನ್ನು ಹೊರ ಹಾಕಬೇಕು. ಆಗ ದೇಹ ಮನಸ್ಸು ಒಂದಾಗ್ತದೆ. ದೇಹ ಮನಸ್ಸು ಒಂದಾದಾಗ ನಾನು ಅನ್ನೋ ಅಹಂಬಿಕೆ ಅಳಿಯುತ್ತದೆ. ದೀರ್ಘವಾದ ಉಸಿರಾಟದೊಂದಿಗೆ ಮನಸ್ಸನ್ನು ಒಂದೆಡೆ ನಿಲ್ಲಿಸುವಂಥ ಕಾರ್ಯ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಬಾಗಿದ ತಲೆ ಮುಗಿದ ಕೈಯಾಗಿರಿಸು, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಎನಗಿದೆ ದಿವ್ಯ ಕೂಡಲ ಸಂಗಮ ದೇವ ಎಂಬ ಶರಣಾಗತಿ ಭಾವದಿಂದ ಆ ಪರಮಾತ್ಮನಲ್ಲಿ ಮೊರೆ ಇಡುವುದು ಶರಣಾಗತಿಯಾಗುವುದು. ಪರಮಾತ್ಮನಲ್ಲಿ ನಾವು ಒಂದಾಗುವುದು. ಶರಣಾಗತಿ ಭಾವ ಬಂತಂದರೆ ಎಲ್ಲ ಎಲ್ಲವನ್ನು ಅಳೆಯುವಂಥ ಸದ್ಗುಣ ಬೆಳೆಯುತ್ತದೆ.
ನಮಗೆ ಎಲ್ಲ ಫ್ರೀಯಾಗಿ ಕೊಟ್ಟಿರುವಂಥ ಎಲ್ಲ ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶಗಳಿಗೂ ಶರಣಾರ್ಥಿಯನ್ನು ವಂದಿಸುವುದು. ಹಾಗಾಗಿ ಎಲ್ಲರಿಗೂ ಶರಣಾರ್ಥಿಯನ್ನು ಹೇಳುವುದು ಒಂದು ಬಸವ ಧರ್ಮದ ಸಂಪ್ರದಾಯವಾಗಿದೆ. ಶರಣು ಶರಣಾರ್ಥಿಯನ್ನು ನಾವು ಭಕ್ತಿಪೂರ್ವಕವಾಗಿ ಸಲ್ಲಿಸುವುದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ರೀತಿಯಾಗಿ ತಯಾರಾದ ನಂತರ ವಚನಗಳೊಂದಿಗೆ ಪೂಜಾ ಕಾರ್ಯಕ್ರಮದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಶರಣು ಶರಣಾರ್ಥಿ ಬಂಧುಗಳೇ.